ಭೂಮಿ ಬರ್ರಿ. ಇದು ಕಾಯಿ ಬರ್ತಾವ. ಗಾಳಿ ದೊಡ್ಡದಾಗಲ್ಲ. ನಮಸ್ಕಾರ ರೀ ಸರ್ ರೀ, ನಿಮ್ಮದು ಪೂರ್ತಿ ಹೆಸರು ಹೇಳಿ.
ನಮಸ್ಕಾರ ಸರ್. ಮಡ್ಯಪ್ಪ ಮಲ್ಲಪ್ಪ ಪೂಜಾರಿ ರೀ.
ಮಡ್ಡಪ್ಪ ಮಲ್ಲಪ್ಪ ಪೂಜಾರಿ.
ಪೂಜಾರಿ, ವಿಜಯ ವಿಜಯಪುರ ಡಿಸ್ಟಿಕ್, ವಿಜಯಪುರ ತಾಲೂಕು, ಕಾಖಂಡಕಿ ಗ್ರಾಮ.
ಇದು ಊರು ರೀ? ಕಾಖಂಡಕಿ ಗ್ರಾಮ. ಇವತ್ತು ತಾರೀಕು ರೀ ಇಪ್ಪತ್ತೇಳು, ಹಾಂ ಇಪ್ಪತ್ತೇಳು
ಇದು ಇಪ್ಪತ್ತೇಳು. ಇದು ಒಂದು ಇಪ್ಪತ್ತಾರು
ಇಪ್ಪತ್ತಾರು
ಇಪ್ಪತ್ತಾರು ಫೆಬ್ರವರಿ ತಿಂಗಳದ ರೀ, ಎರಡು ಸಾವಿರ ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು. ಇದು ಒಂದು ಒಂದು ಒಂದೂವರೆ ವರ್ಷ ಆತ್ರಿ ನಾಟಿ ಮಾಡಿ.
ಇವತ್ತು ಇಂದು ಇದು ನಿಮ್ಮದು ಒಂದು ಹೊಲದಾಗ ನಾವು ಬಂದಿದ್ದೆವು.
ಹಾಂ ರೀ.
ಈ ಹೊಲದಾಗ ನೀವು ಇದು ಸಫರ್ಚಂದ ಲಾವಣಿ ಮಾಡಿರಿ.
ಹಾಂ ರೀ.
ಇದು ಆ್ಯಕ್ಚುಲಿ ನಮ್ಮದು ಕ್ರಾಪ್ ಇಲ್ಲ, ಇದು ಜಮ್ಮು ಕಾಶ್ಮೀರ, ಹಿಮಾಚಲ್ ಪ್ರದೇಶ ಆ ಕಡೆ ಬರ್ತದೆ ರೀ.
ಇಲ್ಲ ರೀ. ಹಾಂ ರೀ. ಹಾಂ
ಬಟ್ ನೀವು ಇದು ನಾವು ಹೊಸ ಪ್ರಯೋಗ ಮಾಡಿರಿ.
ಹಾಂ ರೀ.
ಇದ್ರದ್ದು ನರ್ಸರಿ ಎಲ್ಲಿಂದ ತಂದಿರಿ ನೀವು?
ಇದು ತುಮಕೂರು ಡಿಸ್ಟಿಕ್, ಶಿರಾ ತಾಲೂಕಿಂತ್ರ.
ತುಮಕೂರು ಡಿಸ್ಟ್ರಿಕ್ಟ್ ಶಿರಾ ತಾಲೂಕಲ್ಲಿ.
ಹಾಂ ರೀ.
ಒಂದು ನರ್ಸರಿ ಎಷ್ಟು ಸಿಕ್ಕದ್ರಿ?
ಇದು ಮುನ್ನೂರು ರೂಪಾಯಿ ರೀ.
ಮೂರ್ನೂರು ರೂಪಾಯಿ ಸಿಕ್ಕ್ಯದ.
ಮೂರ್ನೂರು ರೂಪಾಯಿ ಸಿಗ್ತೈತೆ.
ಅದಕ್ಕೆ ನೀವು ಏನು ಎಷ್ಟು ಗಿಡ ಇಲ್ಲಿ ಹಚ್ಚಿರಿ ನೀವು?
ಮುನ್ನೂರು ಗಿಡ ಹಚ್ಚೀವಿ ರೀ.
ಮೂರ್ನೂರು ಗಿಡ ಹಚ್ಚಿರಿ ನೀವು.
ಹಾಂ ರೀ.
ಈ ಸೈಡ್ ಮೂರ್ನೂರು ಗಿಡ ನೀವು ಹಚ್ಚಿರಿ.
ಹಾಂ ರೀ.
ಇಲ್ಲಿ ಇಡ್ರಿ. ಇದು ಏನು ಹಚ್ಚಿರಿ, ಈಗ ಹಚ್ಚಿ ಎಷ್ಟು ದಿನ ಆಯ್ತು ಈಗ?
ಇದು ಒಂದೂವರೆ ವರ್ಷ ಆತು.
ಒಂದೂವರೆ ಅರ್ಷ ವರ್ಷ ಆಯ್ತು ರೀ.
ಹಾಂ ರೀ.
ಇದಕ್ಕೆ ನೀವು ಪೂರ್ತಿ ಸಾವಯವ ಪ್ರಕಾರ ಇದ್ರದ್ದು ಟ್ರೀಟ್ಮೆಂಟ್ ಮಾಡಿರಿ.
ಹಾಂ ರೀ. ಹಾಂ ರೀ.
ಇದಕ್ಕೆ ಗ್ರೀನ್ ಪ್ಲಾನೆಟ್ ಕಂಪನಿದು ಭೂಮಿ ಪವರ್, ಇದು ಪ್ರೀಮಿಯಂ ರೀ, ಇದು ನೈಟ್ರೋಕಿಂಗ್ ಬ್ಲೂಮ್,
ಹಾಂ ರೀ. ಹಾಂ ರೀ. Premium, Nitroking Bloom, Chrome potash,
Chrome potash, ಇದು ಎಲ್ಲ
power milk.
power milk ರೀ.
ಪವರ್, ಇದು ಎಲ್ಲ ಪ್ರಾಡಕ್ಟ್ ನೀವು ಯೂಸ್ ಮಾಡ್ಲಿಕತ್ತೀರಿ, ಬರಬರಲ್ಲ?
ಹಾಂ ರೀ. ಹಾಂ ರೀ.
ಇದು ನಿಮ್ಮ ಜೊತೆ ಯಾರ್ಯಾರು ತಂದರಿ?
ನಮ್ಮ ಜೊತೆ ನಿಡುನಿಯವ್ರೊಬ್ರು ತಂದಾರ ರೀ, ಬಾಗೇವಾಡಿಯವ್ರೊಬ್ರು ತಂದಾರ.
ಹಾಂ, ಅವ್ರದ್ದು ಪ್ಲಾಟ್ ಹೋಗಿ ನೋಡಿರಿ ನೀವು, ನೋಡಿ ಬಂದಿರಿ?
ನಿಡುನಿಯವ್ರದ್ದು ಚಲೋ ಐತ್ರಿ. ಬಾಗೇವಾಡಿಯವರು ನಮ್ಮ ಗೊಬ್ಬರ ಯೂಸ್ ಮಾಡಿಲ್ಲ ರೀ, ಕೆಮಿಕಲ್ ಗೊಬ್ಬರ ಯೂಸ್ ಮಾಡ್ಯಾರ.
ಹಾಂ,
ಒಂದು ಕಾಯಿ ನಿಂತಿಲ್ಲ ನಿಂತಿಲ್ಲ ರೀ.
ಒಂದು ಬಿ ಕಾಯಿ ನಿಂತಿಲ್ಲ. ಈಗ ನಿಮ್ಮದು ಇದು ಗ್ರೀನ್ ಪ್ಲಾನೆಟ್ ಕಂಪನಿದು ಯೂಸ್ ಮಾಡಿರಿ ಸರ್.
ಹಾಂ ರೀ.
ಒಂದು ಜಗ್ ಒಂದು ಫಂಟಿಗೆ ನೋಡ್ರಿ, ಒನ್ ಟೂ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಒಂಬತ್ತು, ಅಂದರೆ ಒಂದು ಗಿಡಕ್ಕೆ ಒಂದು ಇಲ್ಲಿ ಅಂದರೆ ಒಂದು ಶಂಬರ್ ಕಾಯಿ ರೀ ಅವ.
ಒಂದು ಶಂಬ ಶಂಬರ್ ಕಾಯಿ ಐತ್ರಿ.
ಹಾಂ,
ಹಾಂ, ನೂರು ಕಾಯಿ ಅವ ರೀ.
ನೂರು ಕಾಯಿ ಇದಾವೆ.
ನೂರು ಕಾಯಿ ಅವ ರೀ ಇದು ಶಂಬರ್ ರೀ.
ಹಾಂ ರೀ.
ಸರ್, ಇದ್ರದ್ದು ಗ್ರೀನ್ ಪ್ಲಾನೆಟ್ ಮೇಲೆ ಸಕ್ಸಸ್ ಆಗ್ಯದೇನು ಇದ್ರದ್ದು ಏನು ಅದ ಅದ್ರ ಬಗ್ಗೆ ಮಾಹಿತಿ ಹೇಳಿ.
ನೂರು ಅದಾವು. ಇಲ್ಲ, ಇದ್ರ ಮ್ಯಾಗ ಸಕ್ಸಸ್ ಆಗೈತೆ ರೀ.
ಹಾಂ, ಗ್ರೀನ್ ಪ್ಲಾನೆಟ್ ಮೇಲೆ ಈ ಥರ ಕಾಯಿ ಆಗ್ಯಾವ ಈಗ.
ಗ್ರೀನ್ ಪ್ಲಾಂಟ್ ಮ್ಯಾಗ ಸಕ್ಸಸ್ ಆಗೈತೆ ರೀ. ಹಾಂ ರೀ.
ಇದು ಫಸ್ಟ್ ವರ್ಷ ಅದ.
ಫಸ್ಟ್ ವರ್ಷ ರೀ.
ಹಾಂ, ಆ್ಯಕ್ಚುಲಿ ಇನ್ನ ಗಿಡ ಸರಿಯಾಗಿ ಆಗ್ಬೇಕಾಗ್ತದೆ ರೀ, ಬರೋಬ್ರಲ್ಲ?
ಇನ್ನ ಏನ ಎಳಕ್ ಐತ್ರಿ ಗಿಡ. ಹಾಂ ರೀ.
ಏನ ಬಡ್ಡಿ ದಪ್ಪ ಆಗ್ಬೇಕು ಸರ್.
ಮಡ್ ಬದ್ದಿ ದಪ್ಪ ಆಗ್ಬೇಕಾಗ್ತದೆ.
ಬಟ್ಟಿ ದಪ್ಪ ಆಗ್ಬೇಕು ರೀ.
ಇದು ಒಂದು
ಸರ್, ಮಣ್ಣಿನ ಬಗ್ಗೆ ಹೇಳ್ಬೇಕಾದ್ರೆ
ಮಣ್ಣಿಂದ ಇದು ಗರಸ್ ಜಮೀನ್ಕ ಬರ್ತೈತಿ, ಕಲ್ಲು ಜಮೀನು
ಈ ಥರದ್ದು ಜಮೀನಿಗೆ ಇದು ಬರ್ತದ.
ಇದು ಬರ್ತದೆ ರೀ.
ಇದು ಸಹ ಹಾಂ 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 ಯಾವ ಭೂಮಿಯಾಗ ಮಣ್ಣು ಇರ್ತದ ಆ ಭೂಮಿಯಾಗ ಇದು ಒಟ್ಟೆ ಬರಂಗಿಲ್ಲ.
ಮಣ್ಣು ಜಮೀನಿಗೆ ಬರಂಗಿಲ್ಲ ರೀ, ಆ ಭೂಮಿಗೆ ಬರೋದಿಲ್ಲ ರೀ. ಒಟ್ಟು ಕಲ್ಲು ಇದ್ದಿದ್ದು ಗಟ್ಟಿ ಭೂಮಿಗೆ ಬರ್ತದೆ ರೀ.
ಕಲ್ಲು ಹಾಂ, ಗಟ್ಟಿ ಭೂಮಿಗೆ ಇರ್ತದ. ನೀರು ನೀರ್ದು ನಿಚರ ಆಗೋದು ಭೂಮಿಗೆ ಇದು ಬರ್ತದ.
ಹಾಂ ರೀ. ಹಾಂ ರೀ. ಇದು ಬರ್ತದೆ ರೀ.
ಇದು ಗ್ರೀನ್ ಪ್ಲಾನೆಟ್ದು ಏನು ಖತ ಯೂಸ್ ಮಾಡಿರಿ, ಇದ್ರ ಮೇಲೆ ನೀವು ಸಮಾಧಾನ ಇದ್ದೀರಿ?
ಹಾಂ ರೀ.
ಹಾಂ, ಇದು ಬರೋದಿಂದಾಗ ನೀವು ಆರ್ಗ್ಯಾನಿಕ್ ಸಫರ್ಚಂದ ಆನ್ ಕೇಶಿಂದ ಮೇಲೆ ಮಾರ್ಕೆಟ್ದಾಗ ನೀವು ಸೇಲ್ ಮಾಡ್ಬೋದು, ಬರಬರಲ್ಲ?
ಹಾಂ ರೀ. ಸ್ಯಾಟಿಸ್ಫೈ. ಹಾಂ ರೀ. ಹಾಂ ರೀ. ಹಾಂ ರೀ.
ಸರ್, ಇದು ನಿಮ್ಗೆ ನಿಮ್ಮದು ನಿಮ್ಮ ಕಡೆ ಆಲ್ರೆಡಿ ಗ್ರೀನ್ ಪ್ಲಾನೆಟ್ದು ಏಜೆನ್ಸಿ ಅದ ರೀ, ನೀವು ಅದ್ರ ಪ್ರಕಾರ ಇದು ಯೂಸ್ ಮಾಡ್ಲತ್ರಿ.
ಹಾಂ ರೀ. ಹಾಂ ರೀ.
तर ನಮ್ಗೆ ಭಾಳ ಖುಷಿ ಆಯ್ತು ರೀ ಸಾಬ್ರೆ, ನಿಮ್ಮ ಹೊಲ್ದಾಗ ಬಂದಿನ ಒಂದು ಬೇರೆ ಕ್ರಾಪ್, ಬೇರೆ ಸ್ಟೇಟ್ದು ಕ್ರಾಪ್ ನೀವು ಕರ್ನಾಟಕದಾಗ ತಂದು ಬಿಜಾಪುರ ತಾಲೂಕಾದಾಗ ನೀವು ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡ್ಲತ್ರಿ.
ಹಾಂ ರೀ. ಹಾಂ ರೀ. ಹೌದು ರೀ.
ಅದ್ರ ಸಂಬಂಧಿ ಗ್ರೀನ್ ಪ್ಲಾನೆಟ್ ಕಂಪನಿ ಕಡೆಂದು ನಾ ಅನಿಲ್ ಪಿಂಪಳೆ ಮತ್ತು ಗಾಡೆ ಸರ್ ಕಡೆಯಿಂದ ನಿಮ್ಮದು ಧನ್ಯವಾದ ರೀ.
ಹಾಂ ರೀ. ಧನ್ಯವಾದ, ನಮಸ್ಕಾರ ಸರ್.
ನಮಸ್ಕಾರ.